ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಕನ್ಯಾ ರಾಶಿಯವರಿಗೆ ಮೇ ತಿಂಗಳಲ್ಲಿ ಅದೃಷ್ಟಗಳು ನಿಮ್ಮ ಕೈ ಹಿಡಿತದೆ. ನಿಮಗೆ ವಿಶೇಷವಾದ ಅದೃಷ್ಟ ಪ್ರಾಪ್ತಿಯಾಗುವಂಥ ಯೋಗ ಚೆನ್ನಾಗಿದೆ. ದೂರದ ಪ್ರಯಾಣ ಮಾಡುವಂಥ ಚಾನ್ಸಸ್ ಇದೆ, ಹೋಗಿ ಬನ್ನಿ. ಹಿರಿಯರ ಆಸ್ತಿ ಲಭಿಸುವಂತಹದ್ದು, ಯಾರ್ಯಾರಿಗೆ ಹಿರಿಯರ ಆಸ್ತಿ ಬರಬೇಕಂತ ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವರಿಗೆಲ್ಲರಿಗೂ ಸಹ ಹಿರಿಯರ ಆಸ್ತಿ ಸಿಗ್ತದೀಗ. ಮತ್ತು ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗ್ತದೆ. ಇದು ತಪ್ಪದೇ ಆಚರಣೆ ಮಾಡಿ ನೀವೆಲ್ಲರೂ ಕನ್ಯಾ ರಾಶಿಯವರು. ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸಿ, ಧರ್ಮದ ವಿಚಾರವಾಗಿ ಹೆಚ್ಚು ಪ್ರಚಾರವನ್ನು ಮಾಡಿ, ಧರ್ಮಕ್ಕೆ ಬೆಲೆ ಕೊಡಿ. ಆ ದಾನ ಧರ್ಮ ಮಾಡ್ತೀರಿ, ಬೇಕಾದಂಗೆ ಎಲ್ಲ ದಾನ ಧರ್ಮ ಮಾಡೋಕ್ಕೆ ವ್ಯವಹಾರ ಮಾಡಲಿಕ್ಕೆಲ್ಲ ಮಾಡ್ತೀರಿ. ಆದರೆ ನಿಮ್ಮ ಕೈಯಿಂದ ಮಾಡೋದಿಲ್ಲ, ನೀವು ಬರೀ ಹೇಳೋದೇ ಆಗುತ್ತೆ ಜೀವನದಲ್ಲಿ. ನೀವೆಲ್ಲ ಆ ದಾನ ಮಾಡು, ಈ ದಾನ ಮಾಡು, ಹಂಗೆ ಕೊಡು ಹಿಂಗೆ ಕೊಡು ಅಂತ ಹೇಳಿದ್ರೆ ವಿನಃ ನಿಮ್ಮ ಸ್ವಂತ ಹಣ ಖರ್ಚು ಮಾಡೋದು ಭಾಳ ಕಡಿಮೆ ನೀವೆಲ್ಲ. ಹಾಗಾಗಿ ಸ್ವಂತ ಖರ್ಚು ಮಾಡಿರಿ. ನಿಮ್ಮ ಪುಣ್ಯ ಬರಬೇಕಾದ್ರೆ ನಿಮ್ಮ ದುಡ್ಡು ಇರಬೇಕು, ಬರೀ ಎಫರ್ಟ್ ಆಗಿರೋ ಪ್ರಯೋಜನ ಇಲ್ಲ, ನಿಮ್ಮ ಸಹಾಯವೂ ಇರಬೇಕು. ಮಾಡಿದ್ರೆ ಅನುಕೂಲ ಆಗ್ತದೆ. ಬರೀ ಮಾತಿನಲ್ಲಿ ಯಾವುದೂ ನಡೆಯೋದಿಲ್ಲ. ಮತ್ತು ನಿಮ್ಮ ಕೆಲಸ ಕಾರ್ಯಗಳಿಗೆ ಉನ್ನತವಾದ ಗೌರವಗಳು, ಕೀರ್ತಿಗಳು ಪ್ರಾರಂಭವಾಗ್ತದೆ, ಹೆಚ್ಚಾಗಿ ಬರ್ತದೆ ಗೌರವಗಳು. ಈ ಗೌರವವನ್ನು ನೀವು ಉಳಿಸ್ಕೋಬೇಕಾಗ್ತದೆ. ಮತ್ತು ಪ್ರಯಾಣ ಮಾಡೋಕ್ಕೆ ಸ್ವಲ್ಪ ಎಚ್ಚರವನ್ನು ವಹಿಸಿ. ಗಾಡಿ ಓಡಿಸ್ಬೇಕಾದ್ರೆ ಭಾಳ ಹುಷಾರಾಗಿ ಯೋಚನೆ ಮಾಡಿ. ಮತ್ತು ಸೋದರನ ಜೊತೆ ಸ್ವಲ್ಪ ವಿರೋಧ ಮಾಡ್ಕೊತೀರಿ, ಅಣ್ಣ ತಮ್ಮಂದಿರ ಅಕ್ಕ ತಂಗಿ ಸ್ವಲ್ಪ ವಿರೋಧ ಮಾಡ್ಕೊಂಬಿಡ್ತೀರಿ, ಅದು ಮಾಡ್ಕೋಬೇಡಿ, ಹುಷಾರಾಗಿರಿ. ಮತ್ತು ಈ ತಿಂಗಳಲ್ಲಿ ಕೋಪತಾಪ ಭಾಳ ಹೆಚ್ಚಾಗುವಂಥ ಚಾನ್ಸಸ್ ಜಾಸ್ತಿ ನಿಮಗೆ. ಆ ಕೋಪತಾಪವನ್ನು ಕಡಿಮೆ ಮಾಡಿ ಮಾತಾಡಬೇಕಾದ್ರೆ ನಿಗಾ ಇರಲಿ. ಹಣ ಮತ್ತು ಹಣ ಭಾಳ ನೀರಂತೆ ಖರ್ಚಾಗುವಂಥ ಚಾನ್ಸಸ್ ಜಾಸ್ತಿ ನಿಮಗೆ. ಸ್ವಲ್ಪ ನಿಲ್ಲೋದಿಲ್ಲ ದುಡ್ಡು ಕಾಸು, ಹೆವಿ ಖರ್ಚಾಗ್ಬಿಡ್ತದೆ, ಭಾಳ ಹುಷಾರಾಗಿರಬೇಕಾಗ್ತದೆ. ನಿಮ್ಮ ಪತ್ನಿ ಅಥವಾ ಪತಿಯ ಆರೋಗ್ಯದಲ್ಲಿ ಸ್ವಲ್ಪ ಆರೋಗ್ಯ ಭಾಳ ಏರುಪೇರಾಗ್ತದೆ, ಭಾಳ ಗಮನ ಕೊಟ್ಟು ನೋಡ್ಕೋಬೇಕಾಗ್ತದೆ ನೀವು. ಮತ್ತು ಬುಧನ ಬುಧನ ಗ್ರಹದಿಂದ ಯಾಕೆ ನಿಮಗೆ ಅಂದರೆ ಕೈ ಹಿಡಿದ ಕೆಲಸಗಳಲ್ಲಿ ಸ್ವಲ್ಪ ನಷ್ಟಗಳು ಜಾಸ್ತಿ. ಬುಧ ಚೆನ್ನಾಗಿಲ್ಲ ನಿಮಗೆ ಈ ಮೇ ತಿಂಗಳಲ್ಲಿ, ಬುಧನ ಕೃಪೆ ಭಾಳ ಕಡಿಮೆ ನಿಮಗೆ. ಹಾಗಾಗಿ ಸ್ವಲ್ಪ ಹಿಡಿದ ಕೆಲಸಗಳು ಯಾವುದು ಅಷ್ಟು ಒಳ್ಳೇದಾಗೋದಿಲ್ಲ, ಕೇರ್ಫುಲ್ಲಾಗಿರಬೇಕಾಗ್ತದೆ. ಉದ್ಯೋಗದಲ್ಲಿ ಸ್ಥಿರತೆ ಕಡಿಮೆ, ಸ್ವಲ್ಪ ಸ್ಥಿರವಾಗಿ ನಿಲ್ಲಬೇಕು. ಮಾಡಲೋ ಬೇಡವೋ ಆಗೋ ಥರ ಯೋಚನೆ ಮಾಡುವ ಸ್ಥಿರತೆಯಿಂದ ಮಾಡಿದ್ರೆ ಅನುಕೂಲವಾಗ್ತದೆ. ಮತ್ತು ಸ್ವಲ್ಪ ಮನೋವ್ಯಥೆನೂ ಜಾಸ್ತಿ ಈ ತಿಂಗಳಲ್ಲಿ, ಭಾಳ ಯೋಚನೆ ಮಾಡಿ ಮಾಡಿ ತಲೆ ಕೆಡಿಸ್ಕೊತಾರೆ, ಯಾವ ವ್ಯವಹಾರಗಳು ಸರಿಯಾಗಿ ನಡೆಯೋದಿಲ್ಲ. ಒಂದೊಂದು ಸಲ ಯೋಚನೆ ಮಾಡದೆ ಕೆಲಸ ಮಾಡಿಬಿಡ್ತೀರಿ, ಆ ಥರ ಬಿದ್ದು ಕೆಲಸ ಮಾಡಿಬಿಡ್ತೀರಿ. ಕೆಲವೆಲ್ಲ ಸರಿಯಾಗಿ ಯೋಚನೆ ಮಾಡೋದಿಲ್ಲ, ಅಲ್ಲಿ ನಷ್ಟಗಳು ಅನುಭವಿಸ್ಬೇಕಾಗ್ತದೆ, ಭಾಳ ಹುಷಾರಾಗಿರಬೇಕಾಗ್ತದೆ. ಮತ್ತು ಬಂದು ಬಂದ ಬಳಗದ ಸ್ವಲ್ಪ ಜಗಳ ಮಾಡ್ಕೊಳ್ಳೋಗ್ಬಿಡ್ತೀರಿ ಈ ತಿಂಗಳಲ್ಲಿ. ಆದಷ್ಟು ಜಗಳ ಮಾಡ್ಕೊಳ್ಳೋಕ್ಕೆ ಹೋಗಬೇಡ್ರಿ. ಯಾಕೆಂದರೆ ಜಗಳ ಮಾಡ್ಕೊಳ್ಳೋ ಸ್ವಲ್ಪ ಅವಮಾನ ಪ್ರಸಂಗಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ.
ಅವಮಾನ ಮಾಡ್ಕೊಂಬಿಡ್ತೀರಿ ನೀವೆಲ್ಲ. ಯಾಕೆಂದರೆ ಇನ್ನು ಒಳ್ಳೆ ಕಾಲ ಬರ್ತಾಯಿದೆ, ಆದಷ್ಟು ನೋಡಿಕೊಡ್ರಿ. ಯಾಕೆಂದರೆ ಗುರು ಇಬ್ಬರು ಬಲ ಚೆನ್ನಾಗಿ ಬರ್ತಾದೆ ನೆಕ್ಸ್ಟ್ ಗುರುವಿಂದ. ಆ ಗುರು ಬಲನ ಉಪಯೋಗಿಸ್ಬೇಕು ನೆಕ್ಸ್ಟ್ ನೀವು. ಬುಧ ಅಷ್ಟೇ ತೊಂದರೆ ಇದೆ, ಗುರು ಚೆನ್ನಾಗಿರ್ತಾನೆ ನಿಮಗೆ. ಮತ್ತು ಮೇ ಹದಿನೈದರ ನಂತರ ನಿಮಗೇನೆಂದರೆ ಬುಧನ ಅನುಗ್ರಹ ಭಾಳ ಜೋರಾಗಿದೆ. ಬುಧಂದು ಗುರುದು ಭಾಳ ಒಳ್ಳೆಯ ಯೋಗ ಪ್ರಾರಂಭ ಆಗ್ತದೆ ಮೇ ಹದಿನಾಲ್ಕರ ಮೇಲೆ. ಅದೇನೆಂದರೆ ಒಳ್ಳೊಳ್ಳೆ ಉದ್ಯೋಗಗಳು ಪ್ರಾರಂಭ ಆಗಿಬಿಡ್ತದೆ. ಉದ್ಯೋಗದ ಪ್ರಯತ್ನ ಪಟ್ಟರೆ ಉದ್ಯೋಗ ಸಿಗುತ್ತದೆ, ಬಡ್ತಿಗಳು ಸಿಗ್ತದೆ, ಮತ್ತು ಹೊರದೇಶಗಳಿಗೆ ಹೋಗಿರುವಂಥ ಯೋಗ ಎಲ್ಲ ಚೆನ್ನಾಗಿ ಸಿಗ್ತದೆ ನಿಮಗೆಲ್ಲ. ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ರಿ. ಯಾಕೆಂದರೆ ಸ್ವಲ್ಪ ಕೆಟ್ಟ ದಿನ ಮೇ ಒಂದು ಹದಿನೈದನೇ ತಾರೀಕು ಹುಷಾರಾಗಿರಬೇಕು. ಮೇ ಹದಿನೈದರಿಂದ ಆಟೋಮೆಟಿಕ್ಲಿ ಎಲ್ಲ ಡೆವಲಪ್ಮೆಂಟ್ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಎಲ್ಲರೂ ಏನಪ್ಪ ಅಂದರೆ ನಿಮಗೆ ಭಯ ಬೆಳೆಸ್ಬಿಡ್ತಾರೆ, ಹಂಗೆ ಹೋಗ್ಬೇಡ, ಹಿಂಗೆ ಮಾಡ, ಹಿಂಗೆ ಮಾಡ ಅಂತ. ಯೋಚನೆ ಮಾಡಬೇಡಿ, ಗುರು ಅನುಗ್ರಹ ಇರ್ತದೆ ನಿಮಗೆ ಮೇ ಹದಿನೈದರ ನಂತರ. ಸೊ ಏನಾದರೂ ಒಳ್ಳೆ ಬಲ ಬರ್ತದೆ, ಯಾರು ಕೇಳಬೇಕಾಗಿಲ್ಲ, ನೀವೆಲ್ಲ ಒಳ್ಳೆ ಫಲವನ್ನೇ ಕೊಡ್ತಾನೆ, ಅದು ಯೂಸ್ ಮಾಡ್ಕೊಳ್ಳಿ. ನಿಮ್ಮ ನೀವು ಎಷ್ಟು ಜನ ಸಹಾಯ ಮಾಡ್ತೀರಿ, ಏನೇ ಮಾಡಿದ್ರು ನಿಮ್ಮ ಬಗ್ಗೆ ಅರ್ಥ ಮಾಡ್ಕೊಳ್ಳೋದಿಲ್ಲ ಅವರು, ನಿಮ್ಮ ಬಗ್ಗೆ ಒಳ್ಳೆ ಬೆಲೆ ಕೊಡೋದಿಲ್ಲ, ಒಳ್ಳೆ ಪ್ರಶಂಸೆ ಕೊಡೋದಿಲ್ಲ ಕೆಲವರು ಸ್ನೇಹಿತರು ಬಂಧುಗಳು. ಸ್ವಲ್ಪ ಅಂಥವರಿಂದ ದೂರ ಇರಿ, ಹುಷಾರಾಗಿರಿ. ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಯಾವುದೇ ರೀತಿಯ ಅಂಥ ಮೇಜರ್ ತೊಂದರೆಗಳಾಗುವಂತಹ ಚಾನ್ಸಸ್ ಯಾವುದೂ ಇಲ್ಲ ನಿಮ್ಮ ಕನ್ಯಾ ರಾಶಿಯವರಿಗೆ. ಯಾಕೆಂದರೆ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಗುರು ಅನುಗ್ರಹ ಚೆನ್ನಾಗಿ ಸಿಗತ್ತೆ, ಗುರುವಿನ ಬಲ ಚೆನ್ನಾಗಿ ಸಿಗ್ತಾ ಇದೆ. ಹಾಗಾಗಿ ವ್ಯವಹಾರ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಫಲವನ್ನು ನೀವು ನಿರೀಕ್ಷೆ ಮಾಡಬಹುದು. ನಮಸ್ಕಾರಗಳು.